ಈ ಸೈಟ್ಗಳನ್ನ ತಗೊಳ್ಳೋ ವಿಚಾರದಲ್ಲಿ ಭೂಶುದ್ಧಿ ಹೇಗೋ ಹಾಗೆ ಆ ದಿಕ್ಕುಗಳು ಸಹ ಮುಖ್ಯವಾಗ್ತದ ಗುರೂಜಿ?
ನೋಡಿ, ಈಗ ದಿಕ್ಕು ಅಂತ ಬಂದಾಗ ಕೆಲವೊಂದು ರಾಶಿಗಳಿಗೆ ನೋಡಿ ಹೇಳ್ತೀವಿ ನಾವು. ಕೆಲವೊಂದು ರಾಶಿಗೆ ಅಂದರೆ ಇವಾಗ ನೋಡಿ, ಈಗ ಸಾಮಾನ್ಯವಾಗಿ ಎಲ್ಲರೂ ಕೂಡ ಈಗಲೂ ಕೂಡ ಈಗ ಇಂಜಿನಿಯರ್ಸ್ ಆಗಲಿ ಅವರು ಕೂಡ ವಾಸ್ತು ಪ್ರಕಾರವಾಗಿ ಮಾಡ್ತಾ ಇದ್ದಾರೆ. ಸೈಟ್ ಆಗಲಿ ಅಥವಾ ಒಂದು ಮನೆ ಕಟ್ಟೋದಾಗಲಿ ಎಲ್ಲವೂ ಕೂಡ ಅವರು ಕೂಡ ವಾಸ್ತು ಎಕ್ಸ್ಪರ್ಟರ್ಸ್ ಇರ್ತಾರೆ, ಅವರು ಕೂಡ ಅದೆಲ್ಲ ಕೂಡ ನೋಡ್ಕೊಂಡೇ ಮಾಡ್ತಾ ಇರ್ತಾರೆ. ಈಗ ಸಾಮಾನ್ಯವಾಗಿ ಈಗ ನಂದಿ ಬಾಗಿಲು ಅಂತ ಹೇಳ್ತೀವಿ, ಉತ್ತರ ಮತ್ತು ಪೂರ್ವ ಅದೆಲ್ಲ ರಾಶಿಗಳು ಕೂಡ ಆಗ್ಬರುವಂಥದ್ದು. ಇನ್ನು ದಕ್ಷಿಣ ಬಾಗಿಲು ಮತ್ತು ಪಶ್ಚಿಮ ಬಾಗಿಲು ಕೂಡ ಶುಭ ಇದೆ, ಆದರೆ ಕೆಲವೊಂದು ರಾಶಿಗಳಿಗೆ ಹಾಂ ಅದನ್ನು ನೋಡ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲರಿಗೂ ಕೂಡ ಈ ದಕ್ಷಿಣ ಬಾಗಿಲು ಆಗ್ಬರಲ್ಲ ಅಥವಾ ಪಶ್ಚಿಮ ಬಾಗಿಲು ಆಗ್ಬರಲ್ಲ, ಆದರೆ ಉತ್ತರ ಅಥವಾ ಪೂರ್ವ ಬಾಗಿಲು ಎಲ್ಲರಿಗೂ ಕೂಡ ಆಗ್ಬರುತ್ತೆ. ಅದನ್ನು ನೋಡಿಕೊಂಡು ಕಟ್ಕೊಳ್ಬೇಕಾಗುತ್ತೆ ಅವರವರ ರಾಶಿಗೆ ಅನುಗುಣವಾಗಿ ಯಾವ ಒಂದು ದಿಕ್ಕು ಅವ್ರಿಗೆ ಶುಭ ಆಗುತ್ತೆ ಅಂತ. ಇನ್ನೊಂದು ಕೆಲವೊಂದು ಕಾರಣ, ನಿಮಿತ್ತ ಕಾರಣಗಳು ನೋಡಿ, ಈಗ ಒಂದು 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 ಗೃಹ ನಿರ್ಮಾಣ ಆಗ್ತಾ ಇದೆ ಅಂದರೆ ಕೆಲವೊಂದು ವ್ಯಾಪಾರಕ್ಕೆ ಕೆಲವರು ಮಾಡ್ತಾ ಇರ್ತಾರೆ. ವ್ಯಾಪಾರಕ್ಕೂ ಕೂಡ ದಕ್ಷಿಣ ದಿಕ್ಕು ತುಂಬ ವಿಶೇಷ ಅಂತ ಹೇಳುತ್ತೆ. ಅದು ಯೋಗ್ಯ, ವಾಸಕ್ಕೆ ಯೋಗ್ಯವಲ್ಲ, ಆದರೆ ವ್ಯಾಪಾರಕ್ಕೆ ಉದ್ಯೋಗಕ್ಕೆ ತುಂಬ ಫಲ ಕೊಡುತ್ತೆ ಅಂತ. ಇನ್ನು ದಕ್ಷಿಣ ಆಗ್ಬೋದು ಅಥವಾ ಪಶ್ಚಿಮ ಆಗ್ಬೋದು, ಕೆಲವೊಂದು ಆ ಒಂದು ವಿಚಾರಗಳಿಗೆ ಅನುಕೂಲ ಆಗುತ್ತೆ. ಅದನ್ನು ನೋಡಿಕೊಂಡು ನಾವು ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಇನ್ನು ಈ ಭೂಶುದ್ಧಿಗೆ ಸಂಬಂಧಪಟ್ಟಂಥ ವಿಚಾರ ಅಂತ ಬಂದಾಗ ಕೆಲವೊಂದು ಆ ಒಂದು ಭೂಮಿ ಒಳಗಡೆ ನಾವು ಶಂಕುಸ್ಥಾಪನೆ ಅಂತ ಮಾಡ್ತೀವಿ. ಅವಶ್ಯಕವಾಗಿ ಮಾಡ್ಕೊಳ್ಬೇಕು ಶಂಕುಸ್ಥಾಪನೆ. ಈಗ ಹೇಳ್ತಾರೆ, ಈಗ ನೋಡಿ ನಾವೆಲ್ಲಾದರೂ ಈಗ ರಾಜಕಾರಣಿಗಳು ಅದು ಹೆಂಗೆ ಪದ ಬಂದಿದೆ ಅಂತ, ಎಲ್ಲ ಒಂದು ರೋಡು ಏನೋ ಮಾಡ್ತಿದ್ದಾರೆ ಅಲ್ಲಿ ಶಂಕುಸ್ಥಾಪನೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಅಥವಾ ಯಾವುದೋ ಒಂದು ಗೌರ್ಮೆಂಟ್ ಸಂಬಂಧಪಟ್ಟಂಥ ಕಟ್ಟಡ ನಿರ್ಮಾಣ ಆಗ್ತಿದೆ ಅಂದರೆ ಇವತ್ತು ಶಂಕುಸ್ಥಾಪನೆ ಅಂತ ಬೋರ್ಡೆಲ್ಲ ನೋಡಿರ್ತೀವಿ. ಅವ್ರಿಗಷ್ಟೇ ಅಲ್ಲ, ಅದು ಒಂದು ಚಿಕ್ಕ ಗೃಹ ನಿರ್ಮಾಣ ಮಾಡಬೇಕು ಅಂದ್ರೂ ಕೂಡ ಶಂಕುಸ್ಥಾಪನೆ ಮಾಡಲೇಬೇಕು ಅಲ್ವಾ? ಆ ಥರ ಮಾಡ್ ಯಾಕೆ ಅಂತಂದರೆ ಅಲ್ಲಿರುವಂತಹ ಯಾವುದೇ ಗೊತ್ತೋ ಗೊತ್ತಿಲ್ಲದಿರುವಂಥ ಎಷ್ಟೋ ದೋಷಗಳಿರ್ಬೋದು. ಕೆಲವೊಬ್ರು ಯಾರೋ ಅಸ್ಥಿ ಹಾಕಿರ್ತಾರೆ, ಅದನ್ನು ಇವಾಗೆಲ್ಲ ನೋಡಿ ನಮ್ಗೆ ಗೊತ್ತಿಲ್ಲ, ಈ ಒಂದು ಬೆಂಗಳೂರಲ್ಲಿ ಏನಾಗ್ಬಿಟ್ಟಿದೆ ಗೊತ್ತಾ, ಕೆಲವರು ಅಸ್ಥಿ ಹಾಕಿರ್ತಾರಲ್ಲ ಅದನ್ನು ಕೂಡ ವಿಸರ್ಜನೆ ಮಾಡಿ ಅಲ್ಲೂ ಕೂಡ ಸೈಟ್ ಮಾಡಿಬಿಡ್ತಾರೆ. ಅದು ಯಾರಿಗೆ ಪ್ರಾಬ್ಲಮ್ ಆಗುತ್ತೆ, ಏನು ತೊಂದರೆಗಳಾಗುತ್ತೆ ನೋಡಿ, ಕಣ್ಣು ಗಮನದಲ್ಲಿ ಇಟ್ಕೊಳ್ಳಿ. ಯಾರ ಮನೆಯಲ್ಲಿ ಅಶಾಂತಿ ನೋಡಿ, ನಾವು ನಾವು ಕೆಲಸ ಮಾಡ್ತಿರೋ ಅಂದರೆ ನೆಮ್ಮದಿಗೋಸ್ಕರನೇ ಮಾಡ್ತಿರುವಂಥದ್ದು. ಈ ದುಡ್ಡು ಅವಶ್ಯಕತೆ ಇದೆ, ದುಡ್ಡಿಗಿನ ಹೆಚ್ಚು ನಮಗೆ ನೆಮ್ಮದಿ ಬೇಕು. ನೋಡಿ, ನಾವು ಎಲ್ಲೇ ಹೊರಗಡೆ ಹೋಗಿ ನೀವು ಗಮನದಲ್ಲಿ ಇಟ್ಕೊಳ್ಳಿ, ಎಲ್ಲ ಒಂದು ಎರಡು ಮೂರು ದಿವಸ ಪ್ರವಾಸ ಹೋಗಿರ್ತೀವಿ ನಾವು ಎಲ್ಲರೂ ಹೊರಗಡೆ, ದೊಡ್ಡ ದೊಡ್ಡ ಒಂದೊಂದು ದೊಡ್ಡ ದೊಡ್ಡ ಮನೆಗಳಲ್ಲಿ ನಾವು ವಾಸ ಮಾಡಿರ್ತೀವಿ, ಎಲ್ಲ ಚೆನ್ನಾಗಿರುತ್ತೆ ತುಂಬ. ನಾವು ಅಲ್ಲೆಲ್ಲ ಹೊರಗಡೆ ಎಲ್ಲಾದರೂ ನಾವು ಬೇರೆ ಕಡೆ ನಾವು ಇದ್ದಾಗ ಎಲ್ಲರೂ ಒಂದು ಸಂಚಾರ ಹೋದಾಗ ಅಲ್ಲೆಲ್ಲ ತುಂಬ ಚೆನ್ನಾಗಿ ಅರೇಂಜ್ ಮಾಡಿರ್ತಾರೆ ಉಳ್ಕೊಳ್ಲಿಕ್ಕೆ. ಆದರೆ ನೀವು ಮನೆಗೆ ಬಂದು ಮಲ್ಕೊಂಡ್ರೆ ಮಲ್ಕೊಂಡ್ರೆ ನಮ್ಗೆ ಆ ಫೀಲೇ ಬೇರೆ ಇರುತ್ತೆ. ನಮಗೆ ನಾವು ಹೊರಗಡೆ ಎಷ್ಟೇ ಸುತ್ತಾಡ್ಕೊಂಡು ಬರಲಿ, ಎಲ್ಲೇ ಹೋಗಲಿ, ಏನೇ ಕಷ್ಟಪಟ್ಟು, ಯಾಕಂದರೆ ನಾವು ಜೀವನಕ್ಕೋಸ್ಕರನೇ ಕಷ್ಟಪಡ್ತಾ ಇರ್ತೀವಿ, ಎಲ್ಲೇ ಸುತ್ತಾಡಿ ಬಂದರೆ ಮನೆಗೆ ನಮಗೆ ನೆಮ್ಮದಿ ಇರಬೇಕು ಅಲ್ವಾ? ಆ ನೆಮ್ಮದಿ ಮನೆಯಲ್ಲೂ ಕೂಡ ಇಲ್ಲ ಅಂತಂತಂದರೆ ಇನ್ನೇನು ಕೇಳಿ, ಜೀವನನೇ ಬೇಡ ಅನ್ಸ್ಬಿಡುತ್ತೆ. ಕೆಲವರು ಇರ್ತಾರೆ ಮನೆಗೆ ಹೋಗ್ಲಿಕ್ಕೇ ಇಷ್ಟಪಡ್ತಾ ಇರಲ್ಲ, ತುಂಬ ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿ, ತುಂಬ ಒಡವೆ, ಆಸ್ತಿ, ಹಣ, ಮಕ್ಕಳು ಎಲ್ಲ ಇರುತ್ತೆ, ಮನೆಯಲ್ಲಿ ಅಶಾಂತಿ. ನಾವು ನೋಡಿರ್ತೀವಿ ಸಾಮಾನ್ಯವಾಗಿ ತುಂಬ ಜನ ಗುರುಗಳೇ ಮನೆಗೆ ಬಂದು ನೋಡಿ ಏನೋ ತೊಂದರೆ ಆಗ್ತಾ ಇದೆ. ಕೆಲವ್ರಿಗೆ ಏನಾಗ್ಬಿಡುತ್ತೆ, ಈಗ ಮಾನಸಿಕ ಯಾರೋ ನಮ್ಗೇನೋ ಮಾಟ ಮಂತ್ರ ಮಾಡಿಸ್ಬಿಟ್ಟಾರೆ ಅನ್ಕೊಂಡ್ಬಿಡ್ತಾರೆ.
ಅದೊಂದು ಕೆಲವೊಂದು ವಿಚಾರದಲ್ಲಿ ಆಗುತ್ತೆ. ಆದರೆ ಯಾವಾಗ ವಾಸ್ತು ಸರಿ ಇಲ್ಲ, ಪ್ರಥಮವಾಗಿ ಮನೆಯೇ ಸರಿ ಇಲ್ಲ, ಮನೆ ಮೂಲ ನಮಗೆ. ಒಬ್ಬ ಮನುಷ್ಯನ ಜೀವನ ಒಂದು ಒಳ್ಳೆ ಉತ್ತಮ ಮಟ್ಟಕ್ಕೆ ಹೋಗ್ಬೇಕು, ಒಳ್ಳೆಯ ಅವನು ಉದ್ಯೋಗ ವ್ಯಾಪಾರ ಅಭಿವೃದ್ಧಿ ಆಗಬೇಕು, ಆ ಮನುಷ್ಯ ಏಳಿಗೆ ತಗೋಬೇಕು ಅಂತಂದರೆ ಮನೆಯೇ ತುಂಬ ವಿಶೇಷವಾಗಿರಬೇಕು. ಮನೆಯಲ್ಲೇ ಮನೆಯಿಂದನೇ ಅಲ್ವಾ ಮಗು ಆ ಒಂದು ಮನುಷ್ಯ ಹೊರಡೋದು. ಹಾಗಾಗಿ ಮನೆಯನ್ನು ನಾವು ತುಂಬ ನೀಟಾಗಿ ಇಟ್ಕೊಳ್ಬೇಕು, ಪೂಜೆ ಪುನಸ್ಕಾರಗಳು ನಡೀತಾ ಇರಬೇಕು. ನೋಡಿ, ಏನು ಶಾಸ್ತ್ರದಲ್ಲಿ ಏನು ಹೇಳುತ್ತಂದ್ರೆ, ವರ್ಷಕ್ಕೊಮ್ಮೆ ಆದರೂ ಒಂದು ಗೃಹದಲ್ಲಿ ಒಂದು ವಾಸ್ತು ಹೋಮ ನಡಿಬೇಕು ಅಂತ ಹೇಳ್ತಾರೆ. ಈಗ ಕೆಲವರು ಹೇಳ್ತಾರೆ, ಗುರುಗಳೇ ಹೋಮ ಮಾಡಿದ್ರೆ ನಾವು ಕೆಲವೊಬ್ರು ಈ ಮಾಂಸಾಹಾರಿಗಳಿರ್ತಾರೆ, ನಾವು ನಾನ್ ವೆಜ್ ತಿಂತೀವಿ ಗುರುಗಳೇ, ಮನೇಲಿ ಹೋಮ ಮಾಡಬೇಕೋ ಬೇಡ ಅಂತ. ಈಗಲೂ ಬರ್ತಾರೆ ಕೆಲವರು, ಗುರುಗಳೇ ಗೃಹ ಪ್ರವೇಶ ಮಾಡಬೇಕು, ಹೋಮ ಬೇಡ ಅಂತಾರೆ. ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ. ಅದೆಲ್ಲ ಎಲ್ಲ ಎಚ್ಚೆತ್ತುಕೊಳ್ಬೇಕು ಎಲ್ಲ ಜನಗಳು. ಸುಮ್ಮನೆ ಯಾರೋ ಏನೋ ಹೇಳ್ತಾರೆ ಗೊತ್ತಿಲ್ಲದವರು ಅದನ್ನ ಇದು ಮಾಡೋ ಅಂಥದ್ದಲ್ಲ. ಪೂಜೆ ಎಲ್ಲರೂ ಅರ್ಹರೇ ಪೂಜೆ ಮಾಡಲಿಕ್ಕೆ, ಶುಭ ಕೆಲಸ ಶುಭ ಕಾರ್ಯ ಮಾಡಲೇಬೇಕು. ಒಂದು ನೋಡಿ, ಯಾಕಂದರೆ ಹೋಮಂ ಅತಿಶೀಘ್ರ ಫಲಂ ಅಂತ ಹೇಳುತ್ತೆ. ನಾವೊಂದು ಸ್ಥಳದಲ್ಲಿ ಹೋಮ ಮಾಡಿದ್ವಿ ಅಂತಂದ್ರೆ ಅಲ್ಲಿ ಎಷ್ಟು ನೆಗೆಟಿವ್ ಇದ್ರೂ ಕೂಡ ಅದು ನಮಗೆ ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಅಷ್ಟು ಶಕ್ತಿ ಇರುವಂಥದ್ದು ಹೋಮಕ್ಕೆ.
ಪ್ರತಿ ವರ್ಷವೂ ಒಂದು ಹೋಮವನ್ನಾದ್ರೂ ಮಾಡ್ಬೇಕು.
ಮಾಡಲೇಬೇಕು ಮನೆಯಲ್ಲಿ. ಯಾಕಂದ್ರೆ ಈಗ ನೋಡಿ, ಹಂಡ್ರೆಡ್ ಪರ್ಸೆಂಟ್ ವಾಸ್ತು ನಾವು ಎಲ್ಲೂ ಮಾಡ್ಲಿಕ್ಕಾಗಲ್ಲ. ನೀವು ಮನೆಗೆ ಯಾರನ್ನಾರ ಕರ್ಕೊಂಡೋಗಿ, ನೀವು ನಾನು ಕರ್ಕೊಂಡೋದ್ರೆ ನಾನೊಂದು ಹೇಳ್ತೀನಿ, ಇನ್ನೊಬ್ಬ ಗುರು ಇನ್ನೊಬ್ರು ಗುರೂಜಿ ಬಂತರು ಅಂದ್ರೆ ಅವರು ಕೂಡ ಇನ್ನೊಂದು ಹೇಳ್ತಾರೆ ಅಲ್ವಾ. ಈಗ ವಾಸ್ತು ಅನ್ನುವಂಥದ್ದು ಎಷ್ಟೋ ವಿಧವಾಗಿ ವಾಸ್ತುಗಳು ಉದ್ಭವ ಆಗ್ಬಿಟ್ಟಿದೆ ಈಗ ಅಲ್ವಾ. ಆ ರೀತಿ ಇರುವಂಥದ್ದು ಯಾವುದೇ ಗೊತ್ತೋ ಗೊತ್ತಿಲ್ಲದಿರುವಂತಹ ವಾಸ್ತು ದೋಷಗಳು ಮನೆಯಲ್ಲಿ. ಅಗ್ನಿ ಮೂಲೆಯಲ್ಲೇ ಇರಬೇಕು ಕಿಚನ್ನು, ಈ ಕಡೆ ನಿರುತ್ಯ ಮೂಲೆಯಲ್ಲಿ ನಿಮಗೆ ಮಾಸ್ಟರ್ ಬೆಡ್ರೂಮ್ ಇರಬೇಕು, ಇದೆಲ್ಲ ಹೇಳ್ತಾ ಇರ್ತಾರೆ.
ಹ್ಮ್ ಆದ್ರೆ ಅನೇಕ ಕಾರಣಗಳಿಂದ ಹಾಗೆ ಮಾಡ್ಕೊಳ್ಳೋ ಅಂತ ಅನುಕೂಲತೆ ಅವ್ರಿಗೆ ಇರೋದಿಲ್ಲ.
ಆದರೆ ಇರೋದಿಲ್ಲ. ಯಾಕಂದರೆ ಇವಾಗ ನೋಡಿ, ಈಗ ಮುಂಚೆ ಎಲ್ಲ ಹೊರಗಡೆ ವಾಶ್ರೂಮ್ಸ್ ಎಲ್ಲ ಹೊರಗಡೆ ಇತ್ತು, ಈಗ ಮನೆ ಒಳಗಡೆನೆ ಬಂತು. ಮನೆ ಒಳಗಡೆ ಬಂದಿದ್ದು ಇವಾಗ ಬೆಡ್ರೂಮಿಗೆ ಬಂತು, ಇವಾಗ ದೇವ್ರ ಮನೆ ಜೊತೆಲೇ ಬಂದಿದೆ. ಯಾಕಂದರೆ ಕಾಲ ಬದಲಾವಣೆ ಆದಂತೆಲ್ಲ ನಾವು ಕೂಡ ಬದಲಾವಣೆ ಆಗ್ತಾ ಇದ್ದೀವಿ. ಅವಾಗೆಲ್ಲ ಈಗ ಶೌಚಾಲಯ ಅನ್ನುವಂಥದ್ದು ಇರಲಿಲ್ಲ, ಕಾನ್ಸೆಪ್ಟೇ ಇಲ್ಲ, ಅದು ನಮ್ಮ ಮನೆ ಒಳಗಡೆ ಇಲ್ಲ, ಅದು ದೂರನೇ ಇತ್ತು. ಅದನ್ನು ಎತ್ಕೊಂಡು ಬಂದು ಮನೇಲೇ ಇಟ್ಕೊಂಡ್ಬಿಟ್ಟಿದ್ದೀವಿ ಇವಾಗ. ಆಮೇಲೆ ವಾಸ್ತು ಚೆನ್ನಾಗಿರ್ಬೇಕು ಅಂತಾರೆ, ಇದೆಲ್ಲ ಮಾಡೋದು ಮಾಡಿರ್ತೀವಿ ತಪ್ಪು, ನಮ್ಗೆ ಅನುಕೂಲಕ್ಕೆ ತಕ್ಕಂಡು ಮಾಡಿಕೊಂಡು ಗುರುಗಳ ಮನೇಲಿ ಅಶಾಂತಿ ಅಂತ. ಆದರೆ ಅದಕ್ಕೆಲ್ಲ ಪರಿಹಾರ ಇದೆ, ಪರಿಹಾರ ಮಾಡ್ಕೊಳ್ಬೇಕು. ನೋಡಿ, ಈಗ ಒಂದು ಗೃಹ ನಿರ್ಮಾಣ ಸಾಮಾನ್ಯವಾಗಿ ಎಲ್ರಿಗೂ ಎಲ್ರಿಗೂ ಗೊತ್ತಿರುತ್ತೆ ಆಯ ಅಂತ. ಗುರುಗಳಿಗೆ ಯಾವ ರೀತಿ ಆಯ ಇರಬೇಕು, ಗಜಾಯ, ಸಿಂಹಾಯ, ವೃಷಭಾಯ, ಶ್ವಾನಾಯ, ಕಾಕಾಯ, ಇದೆಲ್ಲ ಇದೆ. ಇದ್ರಾಗ ಯಾವ ಆಯ ಶುಭ ಅನ್ನೋ ತಿಳ್ಕೊಬೇಕು. ನೋಡಿ, ಯಾವುದಾದ್ರೂ ಈಗ ಶ್ವಾನಾಯದಲ್ಲಿ ಏನಾದರೂ ಮನೆ ನಿರ್ಮಾಣ ಆಯಿತು ಅಂದ್ರೆ ತುಂಬ ತೊಂದರೆ. ಮನೆಯಲ್ಲಿರೋರು ಯಾರು ಶ್ವಾನ ಅಂದ್ರೇ ನಾವು ಸಾಮಾನ್ಯವಾಗಿ ಗೊತ್ತಾಗ್ಬಿಡುತ್ತೆ ನಮಗೆ.
ಅಂದ್ರೆ ಪ್ರತಿ ವ್ಯಕ್ತಿಗೂ ಇದು ಬದಲಾಗ್ತಾ ಹೋಗುತ್ತಾ ಅವರ ರಾಶಿ ಅಥವಾ?
ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ. ನೋಡಿ, ಈಗ ಆಯ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಯೂನಿವರ್ಸಲ್, ಇದು ಎಲ್ಲರಿಗೂ ಒಂದನೇ. ಆದರೆ ಯಾವ ಆಯ ಶುಭ, ಯಾವ ಆಯ ಅಶುಭ ಅಂತ ಇರುತ್ತೆ. ಕೆಲವೊಂದು ಕೆಲಸಗಳಿಗೆ ಈ ಆಯದಿಂದ ಅನುಕೂಲ ಅಂತಂದ್ರೆ ಅದು ಅಶುಭ ಅಂತಲ್ಲ. ಈಗ ನೋಡಿ, ಸಿಂಹಾಯ ಅಂತ ಇದೆ. ಸಿಂಹಾಯದಲ್ಲಿ ಮಾಡಿದ ಗ್ರಹ ಆಪೋಸಿಟ್ ಯಾರ್ದು ಇರ್ತಾರೆ ಮನೆ, ಅವ್ರಿಗೆ ತೊಂದರೆ ಅಂತ ಇರುತ್ತೆ.
ಇಂಥದ್ದು ಯಾವುದಕ್ಕೆ ನಿರ್ಮಾಣ ಮಾಡಬೇಕು? ಯಾವುದೋ ಒಂದು ಒಳ್ಳೆ ಒಂದು ದೊಡ್ಡದಾಗಿ ನಾವು ಒಂದು ವ್ಯಾಪಾರ ಸ್ಥಳ, ಉದ್ಯೋಗ ಸ್ಥಳ, ಒಬ್ಬ ಅವ್ರಿಗಿಂತ ನಾವು ಚೆನ್ನಾಗಿ ಬೆಳಿಬೇಕು ಅಂತ ಒಂದು ಜಾಗದಲ್ಲಿ ಮಾಡಿದ್ರೆ ಒಳ್ಳೇದಾಗುತ್ತೆ. ಇವಾಗ ಯಾರು ಅವ್ರಿಗಿಂತ ನಾವು ಚೆನ್ನಾಗಿರ್ಬೇಕು. ಸಿಂಹ ಅಂದ್ರೆ ಸಿಂಹ ಅಂದ್ರೇ ಅದು ಗರ್ಜನೆ ಮಾಡುವಂಥದ್ದು, ಅದು ತುಂಬ ವಿಶೇಷ ಶಕ್ತಿ ಅಲ್ವಾ. ಸಿಂಹ ಅದು ಒಂದು ಥರ ಮಾನಿಟರ್ ಮಾಡುತ್ತೆ ಎಲ್ಲರನ್ನೂ. ಅದು ಅದ್ರ ಸ್ವಭಾವನೇ ಅಂತ, ರಾಜಗುಣ, ಅದು ಕಾಡಿನ ರಾಜ ಅಂತ ಹೇಳ್ತೀವಿ ನಾವು.